ಇದು ಬೆಳಗಾವಿ ಅಧಿವೇಶನ ಅಂದ್ರೆ ಚಳವಳಿ ಅಧಿವೇಶನ, ಚಳವಳಿ ಅಧಿವೇಶನ. ಅದು ಸತ್ಯಕ್ಕೂ ಬಹಳ ನಿಜವಾದಂಥ ಮಾತು. ಬೆಳಗಾವಿ ಅಧಿವೇಶನದಲ್ಲಿ ಅನೇಕ ಚಳವಳಿಗಳು, ಪ್ರತಿಭಟನೆಗಳು ನಡೀತವೆ. ಯಾಕೆ ನಡೀತವೆ ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ಕೂಡ ಅಷ್ಟು ಸಮಸ್ಯೆಗಳಿದ್ದಾವೆ. ಏನು ಅವ್ರಿಗೇನು ಹುಚ್ಚತ್ತಿಲ್ಲ. ಆ ಮನೆ ಬಿಟ್ಟು ಬಂದು ಚಳಿಯಲ್ಲಿ ಬಿದ್ದು ನೀರಿಲ್ದೇನೆ ಊಟ ಇಲ್ದೇನೆ ಉಪವಾಸ ಮಲಗಿ ಪ್ರತಿಭಟನೆ ಮಾಡೋದಕ್ಕೆ ಅವರಿಗೇನು ಪ್ರತಿಷ್ಠೆ ಪ್ರಶ್ನೆ ಅಲ್ಲ. ಆದ್ರೆ ಈ ಭಾಗದಲ್ಲಿ ಸಮಸ್ಯೆಗಳಿದ್ದಾವೆ ಅನ್ನೋ ಕಾರಣಕ್ಕಾಗಿ ಇಷ್ಟೊಂದು ಚಳವಳಿಗಳು, ಪ್ರತಿಭಟನೆಗಳು ಇವತ್ತು ನಮ್ಮಲ್ಲಿ ಇರ್ತವೆ. ಮಾನ್ಯ ಅಧ್ಯಕ್ಷರು, ಇವತ್ತು ಡಾಕ್ಟರ್ ಲೋಹಿಯಾ ಅವರು ಒಂದು ಮಾತು ಹೇಳಿದ್ರು, ಜಬ್ ಸಡಕ್ ಸೂನಾ ಪಡ್ ಜಾತೆ ಹೈ ತೋ ಪಾರ್ಲಿಮೆಂಟ್ ಆವಾರ ಬಂತ ಹೈ. ಯಾವತ್ತು ರಸ್ತೆಗಳು ಸೌಮ್ಯವಾಗ್ತವೋ, ಶಾಂತ ಆಗ್ತವೋ, ಅವಾಗ ಪಾರ್ಲಿಮೆಂಟು ಉಡಾಳ ಆಗ್ತದಂತ. ಇದು ಬಹಳ ಸತ್ಯಕ್ಕೆ ಹತ್ತಿರವಾದಂಥ ಮಾತು. ಇವತ್ತು ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆಗಳು, ಧರಣಿಗಳು, ಸತ್ಯಾಗ್ರಹಗಳು ಇವೆಲ್ಲ ನಡೀಲೇಬೇಕು. ಇದು ಆರೋಗ್ಯಕರವಾದ ಲಕ್ಷಣ. ಇದು ನಡ್ಕೊಂಡು ಬಂದಿದೆ. ಇವತ್ತು ನಮ್ಮ ನಾಡು ಕಟ್ಟುವಾಗ ನಾವು ಅನೇಕ ಕನಸನ್ನ ಕಂಡಿದ್ದೀವಿ. ನಮ್ಮ ಕವಿಗಳಾದಂಥ ವಸಂತ್ ಕುಲಕರ್ಣಿಯವರು ಒಂದು ಹಾಡನ್ನ ಬರೆದಿದ್ರು, ಅದು ಬಹಳ ಸ್ಫೂರ್ತಿಯಾಗಿತ್ತು ನಮಗೆ. ಕಟ್ಟುತ್ತೇವ ನಾವು ಕಟ್ಟುತ್ತೇವ, ಕಟ್ಟೆ ಕಟ್ಟುತ್ತೇವ, ಒಡೆದು ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ, ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವೆ, ಕುಲವೆನ್ನದ ಮನುಷ್ಯ ಕುಲದ ಹಾಡ ಬರೆಯುತ್ತೇವೆ, ಈ ನೆಲದ ಹಾಡ ಬರೆಯುತ್ತೇವೆ, ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವೆ, ನೂರು ಮನಸ್ಸಿನ ಕೋಟಿ ಕನಸಿನ ಹಾಡು ಬರೆಯುತ್ತೇವೆ. ವಸಂತ ಕುಲಕರ್ಣಿ ಅವರು ಈ ಕರ್ನಾಟಕ ಯಾವ ತರ ಇರಬೇಕು, ಯಾವ ತರ ರಾಜ್ಯ ಇರಬೇಕು ಅನ್ನುವಂಥ ಕನಸನ್ನು ಕಂಡು ಇಂಥ ಅದ್ಭುತವಾದಂಥ ಸುಂದರವಾದಂಥ ಕಾವ್ಯವನ್ನು ಅವತ್ತು ಬರೆದಿದ್ರು. ಆ ದಿಕ್ಕಿನಲ್ಲಿ ನಾವೆಲ್ಲರೂ ಕನಸು ಕಾಣ್ತಾ ಇದ್ದೀವಿ. ಕಟ್ಟೋಣ, ಕರ್ನಾಟಕವನ್ನು ಕಟ್ಟೋಣ, ನಮ್ಮೆಲ್ಲರ ಸಾರ್ವಜನಿಕ ಜವಾಬ್ದಾರಿ. ಈ ನಾಡನ್ನು ಕಟ್ಟಿ ನಾವೆಲ್ಲರಿಗೂ ಕೂಡ ನ್ಯಾಯವನ್ನು ಕೊಡುವಂಥ ಕೆಲಸ ಬಂದಂಥ ಸರ್ಕಾರಗಳು ಮಾಡಬೇಕಾಗ್ತದೆ. ಮಾನ್ಯ ಅಧ್ಯಕ್ಷರೇ, ನಾನು ನಿಜಾಮ್ ಸ್ಟೇಟ್ಲಿಂದ ಬಂದಂಥವನು, ಅಂದರೆ ಹಿಂದೆ ನಿಜಾಮ್ ಆಳಿದಂಥ ರಾಜ್ಯದ. ನನ್ನ ಕಾಲಕ್ಕೆ ಕನ್ನಡ ಶಾಲೆಗಳು ನಮ್ಮ ಊರಲ್ಲಿ ಪ್ರಾರಂಭ ಆಯಿತು. ಅದಕ್ಕಿಂತ ಮೊದಲು ಗೌಟಿ ಶಾಲೆಗಳಂತಿದ್ದು. ಯಾರೊಬ್ಬರ ಮೇಷ್ಟ್ರು ಬಂದು ಕಲಿಸ್ತಿದ್ದ, ಅವನು ಮರಾಠಿ ಕಲಿಸ್ತಿದ್ದ, ಕನ್ನಡ ಕಲಿಸ್ತಿದ್ದ, ನಾವು ಕಲಿತಿದ್ದೆವು. 56ರಿಂದ ನಮ್ಮಲ್ಲಿ ಕನ್ನಡ ಶಾಲೆಗಳು ಶುರುವಾಗಿದ್ದಾವೆ. ಅದ್ರ ಅಣ್ಣಾರಾವ್ ಗಣಮುಖಿ ಅನ್ನೋರು ಶಿಕ್ಷಣ ಸಚಿವರಾಗಿದ್ದರು. ಅವರೊಂದು ಪಾಲಿಸಿ ಡಿಸಿಷನ್ ತಗೊಂಡ್ರು ಅಣ್ಣಾರಾವ್ ಗಣಮುಖಿಯವರು, ಎಲ್ಲೆಲ್ಲಿ ದೀಪ ಇರ್ತದೋ ಅಲ್ಲಲ್ಲಿ ಶಾಲೆಗಳು ಇರಬೇಕು ಅಂತ. ಅಂದ್ರೆ ಎಲ್ಲೆಲ್ಲಿ ಮನೆಗಳು ಇರ್ತವೆ, ಜನವಸತಿ ಮಾಡ್ತಾರೆ, ಅಲ್ಲಿ ಶಾಲೆಗಳು ಇರಬೇಕು ಅನ್ನುವಂಥ ಮಾತನ್ನ ಅಣ್ಣಾರಾವ್ ಗಣಮುಖಿ ಅನ್ನುವಂಥ ಶಿಕ್ಷಣ ಸಚಿವರು ಅಂದುಕೊಂಡಾಗ ನಮ್ಮ ಕಡೆ ಎಲ್ಲ ಕಡೆ ಶಾಲೆಗಳು ಪ್ರಾರಂಭ ಆಯಿತು. ನಾವು ಇವತ್ತು ಶಾಲೆಯಲ್ಲಿ ಶಾಲೆ ಕಲಿತಾ ಇದ್ದೇವೆ. ಆದ್ರೆ ಇವತ್ತು ಶಾಲೆಗಳ ಪರಿಸ್ಥಿತಿ ಏನಿದೆ ಮಾನ್ಯ ಅಧ್ಯಕ್ಷರೇ? ಇವತ್ತು ಉತ್ತರ ಕರ್ನಾಟಕದಲ್ಲಿ ಶಿಕ್ಷಣಕ್ಕೆ ಬಹಳ ದೊಡ್ಡ ಬರೆ ಬಿದ್ದಿದೆ, ಬಹಳ ದೊಡ್ಡ ಬರೆ ಬಿದ್ದಿದೆ. ಇವತ್ತು ಕಲಬುರಗಿ ವಿಶ್ವವಿದ್ಯಾಲಯ, ನಾವು ಮೊದಲು ಧಾರವಾಡ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ, ನಾನು ಧಾರವಾಡ ವಿಶ್ವವಿದ್ಯಾಲಯದ, ಈಗ ಕಲಬುರಗಿ ವಿಶ್ವವಿದ್ಯಾಲಯ ಆಗಿದೆ. ಕಲಬುರಗಿ ವಿಶ್ವವಿದ್ಯಾಲಯ ಆಗಿ ಕೂಡ 30-40 ವರ್ಷ ಆಯಿತು. 83% ಖಾಲಿ ಹುದ್ದೆಗಳಿದ್ದಾವೆ ಮಾನ್ಯ ಅಧ್ಯಕ್ಷರೇ. ಪ್ರೊಫೆಸರ್ಸ್ ಇಲ್ಲ, ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಇಲ್ಲ, ಟೀಚರ್ಸ್ ಇಲ್ಲ. ಹಾಗಾದ್ರೆ ಮಕ್ಕಳಿಗೆ ನಾವು ವಿದ್ಯೆ ಎಲ್ಲಿಂದ ಕೊಡೋದು? ಯಾವ ಥರ ಅವರಿಗೆ ನಾವು ಮೆರಿಟನ್ನು ಕೊಡಿಸೋದು ಶಿಕ್ಷಕರು ಇಲ್ದಿದ್ದಾಗ? ಇವತ್ತು ಸರ್ಕಾರಿ ಕಾಲೇಜುಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಸುಮಾರು 40,000 ಇವತ್ತು ಹುದ್ದೆಗಳು ಖಾಲಿ ಇದ್ದಾವೆ ಒಟ್ಟು ರಾಜ್ಯದ ಸರ್ಕಾರಿ ನೌಕರರು. ಅದರಲ್ಲಿ 17,000 ಶಿಕ್ಷಕರ ಹುದ್ದೆಗಳು ಖಾಲಿಯಾಗಿದ್ದಾವೆ, 17,000. ಅನೇಕ ಸಲ ನಾವು ಮಾತಾಡ್ತಾ ಇದ್ದೀವಿ, ಆರ್ಥಿಕ ಒತ್ತಡದಿಂದ ಅದು ಮಾಡೋಕ್ಕಾಗ್ತಿರ್ಲಿಲ್ಲ. ನಾನು ಕೇಳ್ತೀನಿ ಸರ್ಕಾರಕ್ಕೆ ಮಾನ್ಯ ಅಧ್ಯಕ್ಷರೇ, ಎಲ್ಲಿವರೆಗೆ ಮಕ್ಕಳಿಗೆ ಸರಿಯಾದಂಥ ಶಿಕ್ಷಕರನ್ನ ಶಾಲೆಯನ್ನ ಕೊಡಲಿಕ್ಕೆ ಸಾಧ್ಯವಿಲ್ಲ ಅಲ್ಲಿವರೆಗೆ ಯಾವುದೇ ಅಭಿವೃದ್ಧಿಗೆ ಅರ್ಥ ಇಲ್ಲ, ನಾವು ಅಭಿವೃದ್ಧಿ ಮಾಡೋದಕ್ಕೆ ಸಾಧ್ಯವಿಲ್ಲ. ಆದ್ರಿಂದ ನಮ್ಮಲ್ಲಿ SSLC ಪರಿಣಾಮ ಪಾತಾಳಕ್ಕಿಳಿದಿದೆ. ಎಷ್ಟು ಸಂಖ್ಯೆಯಲ್ಲಿ SSLC ಕೊನೆಯ ಸಂಖ್ಯೆಯಲ್ಲಿ ಬರೋದು ಯಾದಗಿರಿ, ಕಲಬುರಗಿ, ಬೀದರು, ರಾಯಚೂರು, ಕೊಪ್ಪಳ, ಬಳ್ಳಾರಿ, ನಾವು ಕೊನೆ ಸಂಖ್ಯೆ ಬರ್ತೀವಿ ಪ್ರತಿಯೊಂದು ಹಂತದಲ್ಲಿ.
ನಿಮಗೂ ಇದಾ ಇಲ್ಲಿ?
ಯಾಕಂದ್ರೆ ಆ ಕಡೆ ನಾವು ಗಮನ ಇನ್ನೂ ಕೊಟ್ಟಿಲ್ಲ, ಎಷ್ಟು ಪ್ರಯತ್ನ ಮಾಡಬೇಕಾಗಿತ್ತು ಅಷ್ಟು ಮಾಡಿಲ್ಲ. ಆಮೇಲೆ ಶಾಲಾ ದಾಖಲಾತಿಗಳು ಇವತ್ತು ರಾಜ್ಯದಲ್ಲಿ ಸರಾಸರಿ ಹೊರಮತ್ತು ನೋಡ್ರೆ ನಮ್ಮಲ್ಲಿ ಶಾಲಾ ದಾಖಲಾತಿ ಕೂಡ ಕಡಿಮೆ ಇದೆ. ಮತ್ತು ಇವತ್ತು ಮಕ್ಕಳಲ್ಲಿ ಆಕರ್ಷಣೆ ಕಡಿಮೆ ಆಗಿದೆ. ಖಾಸಗಿ ಶಾಲೆ ಮಕ್ಕಳು ಮುಖ ಮಾಡಿ ನಿಂತಿದ್ದಾರೆ. ಖಾಸಗಿ ಶಾಲೆಗಳಲ್ಲಿ ಬಡವರಿಗೆ ಅಲ್ಲಿ ಹೋಗಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಫೀಸ್ ಕೊಡೋಕ್ಕಾಗೋದಿಲ್ಲ. ಸರ್ಕಾರಿ ಶಾಲೆಗಳೇ ಮಾತ್ರ ಬಡವರಿಗೆ ಗತಿ. ಆ ಕಾರಣಕ್ಕಾಗಿ ಬಡವ ಮಕ್ಕಳು ಅಲ್ಲಿ ಖಾಸಗಿ ಶಾಲೆಗಳು ಹೋಗುವಂಥದ್ದಿಲ್ಲ. ಇವತ್ತು ಉತ್ತರದಾಯಿತ್ವ ಇಲ್ಲ, ಯಾರು ಶಿಕ್ಷಕರು ಹುದ್ದೆ ಏನು ಶಿಕ್ಷಕ ತಗೊಂಡಿದ್ದೇವೆ ನಾವು ಗುತ್ತಿಗೆ ಆಧಾರದ ಮೇಲೆ, ಅವರಿಗೆ ಉತ್ತರದಾಯಿತ್ವ ಇಲ್ಲ. ಬರ್ತಾರೆ, ತಿಂಗಳ ಪಾಠ ಹೇಳ್ತಾರೆ, ಸಂಬಳ ತೋತಾರೆ, ಹೋಗ್ತಾರೆ. ಬರ್ತಾರೆ, ಪಾಠ ಹೇಳ್ತಾರೆ, ಸಂಬಳ ತೋತಾರೆ, ಹೋಗ್ತಾರೆ. ಅವರಿಗೆ ಯಾವುದೋ ರೆಸ್ಪಾನ್ಸಿಬಿಲಿಟಿ, ಜವಾಬ್ದಾರಿ ನಾವು ಫಿಕ್ಸ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅವ್ರು ಗುತ್ತಿಗೆ ಆಧಾರದ ಮೇಲೆ ತಗೊಂಡಿರ್ತೀವಿ. ನಾವು ಪರ್ಮನೆಂಟ್ ಆಗಿ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಂಡ್ರೆ ಅವರಿಗೆ ಅಕೌಂಟಬಿಲಿಟಿ ಇರ್ತದೆ, ಅವ್ರ ಉತ್ತರದಾಯಿತ್ವ ಇರ್ತದೆ. ಅದಕ್ಕಾಗಿ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೋಬೇಕಂತ ಹೇಳಿ ನಾವು ಅನೇಕ ಸಲ ನಾವು ಹೇಳ್ತಾ ಇದ್ವಿ. ಆಮೇಲೆ ಇವತ್ತು ಬಿಸಿಯೂಟ ಮತ್ತು ಮೊಟ್ಟೆ ಬಾಳೆಹಣ್ಣು ತರುವುದರಲ್ಲಿ ಇವತ್ತು ಅನೇಕ ಶಿಕ್ಷಕರಿಗೆ ತೊಂದರೆ ಆಗ್ತಾ ಇದೆ. ಅವರು ಬೇಡ ಬೇಡ ಅಂತಿದ್ರೆ ಇವತ್ತು ನಾವು ಒತ್ತಾಯವಾಗಿ ಅವ್ರ ಕಡೆಯಿಂದ ನಾವು ಕೊಡಿಸ್ತಾ ಇದ್ದೇವೆ. ಮಾನ್ಯ ಅಧ್ಯಕ್ಷ, ಇವತ್ತು ನಮ್ಮ ಸರ್ಕಾರದವರು ಕಳೆದ ಸಲ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾರೆ. ಅನೇಕ ಕಡೆ ಇಂದಿರಾ ವಸತಿ ಶಾಲೆ, ಮೊರಾರ್ಜಿ ವಸತಿ ಶಾಲೆ, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಸತಿ ಶಾಲೆ, ಬಹಳಷ್ಟು ದೊಡ್ಡ ದೊಡ್ಡ ಶಾಲೆಗಳನ್ನು ತೆರೆದ್ರು ವಸತಿ. ಆದ್ರೆ ಇವತ್ತು ನಮ್ಮ ಭಾಗದಲ್ಲಿ ಬೇಡಿಕೆ ಏನಿದೆ ಅಂದ್ರೆ ಅಲ್ಲಿ 10+2 ಆಗಬೇಕು. ಅಲ್ಲಿ ನಮ್ಮ ಮಕ್ಕಳಿಗೆ PU ಓದುವವರಿಗೆ ಅವಕಾಶ ಕೊಡಬೇಕು. ಯಾಕಂದ್ರೆ ಬಡತನದಲ್ಲಿರ್ತಕ್ಕಂಥ ಮಕ್ಕಳು ಬೇರೆ ಊರಿಗೆ ಹೋಗಿ ಓದಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. ಇವತ್ತು ವಸತಿ ಶಾಲೆಗಳನ್ನ ತೆಗೆಯುವಂತ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಮತ್ತು ಇವತ್ತೇನು ನೀರಾವರಿ ಸಮಸ್ಯೆ ಬಗ್ಗೆ ಅನೇಕ ಜನ ಹೇಳಿದ್ರು.
Next session. Next session.
ನೀರಾವರಿ ಸಮಸ್ಯೆ ಬಗ್ಗೆ ನಾನು ಸಾಕಷ್ಟು ಹೇಳಿದೆ ಮಾನ್ಯ ಅಧ್ಯಕ್ಷರೇ. ಇವತ್ತು ಅಂತರ್ಜಲ ಕುಸಿದು ಹೋಗಿ ಸುಮಾರು 1000, 1200 ಫೀಟು ನೀರು ಇವತ್ತು ನಮಗೆ ಸಿಗ್ತಾ ಇಲ್ಲ. ನಮಗೆ ನೀರೇ ಸರಿಯಾಗಿ ಸಿಗದೆ ಹೋಗಿದ್ರೆ ನಮ್ಮ ಆರೋಗ್ಯ ಹೇಗೆ ಸರಿ ಇರ್ತದೆ? ನಮ್ಮ ನೀರಡಿಕೆ ಎಲ್ಲಿಂದ ಬಗೆಹರಿಸಲಿಕ್ಕೆ ಸಾಧ್ಯ ಇದೆ?
ಈಗ ಮತ್ತೆ then I to take bills ಅಲ್ಲ,
ಇದಕ್ಕೆ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ.
then take the bills.
ಇವತ್ತು ಮಹಾರಾಷ್ಟ್ರದಲ್ಲಿ ಏನು ಸಿರ್ಪೂರು ಮಾದರಿ ನೀರು ನಿಲ್ಲಿಸುವಂತ ಅಂತರ್ಜಲ ಹೆಚ್ಚು ಮಾಡುವಂತ ಕೆಲಸವನ್ನ ತಗೊಂಡಿದ್ರು. ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಕೂಡ ಅಂತರ್ಜಲ ಹೆಚ್ಚು ಮಾಡುವಂತ ಕೆಲಸವನ್ನ ಮಾಡಬೇಕು. ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿದ್ದಾಗ ನನಗೆ ಒಂದು 10-20 ಕೋಟಿ ಕೊಟ್ಟಿದ್ರು.
Okay.
ಅದನ್ನ ಬಹಳ ಯಶಸ್ವಿಯಾಗಿ ಅದನ್ನು ನೀರನ್ನು ಹಿಂಗಿಸಿ ಅದರ ಪರಿಣಾಮವನ್ನು ಬರುವಂತೆ ಮಾಡಿದ್ದೇವೆ. ಮಾನ್ಯ ಇವರು ನಮ್ಮ ಮಂತ್ರಿಗಳು ಬಂದು ನೋಡ್ಕೊಂಡು ಹೋಗಿದ್ದಾರೆ.
Okay.
ಹೀಗೆ ಅಂತರ್ಜಲ ಹೆಚ್ಚಿಗೆ ಮಾಡುವಂತ ಕೆಲಸವನ್ನು ಮಾಡಬೇಕು. ಮಾನ್ಯ ಅಧ್ಯಕ್ಷರೇ, ತಾಪಮಾನ, ಜಾಗತಿಕ ತಾಪಮಾನ ಇವತ್ತು ನಮ್ಮ ಕಲಬುರಗಿಯಲ್ಲಿ ಬರೀ 6% ಮಾತ್ರ ಅರಣ್ಯ ಇದೆ. ಆಳಂದಕ್ಕೆ ಬಂದ್ರೆ ಬರೀ 1% ಮಾತ್ರ ಅರಣ್ಯ ಇದೆ. ಅರಣ್ಯ ಬೆಳೆಸುವಲ್ಲಿ ನಾವು ಇನ್ನೂ ಸಕ್ರಿಯವಾಗಿ ಭಾಗವಹಿಸಿಲ್ಲ. ಅರಣ್ಯ ಬೆಳೆಸಿದ್ರೆ ಮಾತ್ರ ಮಳೆ ಬರ್ತದೆ ಮತ್ತು ಭೂಮಿ ಫಲವತ್ತಾಗಿರ್ತದೆ. ಈಗ ತಾನೇ ರಾಜೀವ್ ಕಾಗೆ ಅವರು ಮಾತಾಡಿದ್ರು. ಈ ಸೌಳು ನಾವು ಮಾನವ ನಿರ್ಮಿತ ಸೌಳಿದು, ಅದೇನು ನಿಸರ್ಗ ನಮಗೆ ಬಂದಂಥದ್ದಲ್ಲ.
ಆಯ್ತು.
ನಾವು ನೀರು ಇದೆ ಅಂತ ಹೇಳಿ ಸಿಕ್ಕಾಪಟ್ಟೆ ಭತ್ತ ಹಾಕ್ತೀವಿ, ಕಬ್ಬು ಹಾಕ್ತೀವಿ, ಆಮೇಲೆ ಬೇರೆ ಬೇರೆ ಬೆಳೆಯನ್ನು ಹಾಕ್ತೀವಿ. ಇವತ್ತು ಆ ಭೂಮಿ ಸೌಳಾಗಿದೆ. ನಾನು ಹೇಳ್ತೀನಿ ಮಾನ್ಯ ಅಧ್ಯಕ್ಷರೇ, ಏನೋ ಇವತ್ತು UKP ಆಗಿರ್ಬೋದು, ಆಲ್ಮಟ್ಟಿ ಆಗಿರ್ಬೋದು, ಕಾರಂಜಿ ಆಗಿರ್ಬೋದು, ಇವತ್ತು ಬೇರೆ ಬೇರೆ ಯಾವುದೇ ನೀರಾವರಿ ಯೋಜನೆಗಳಾಗಿರ್ಬೋದು, ಅವೆಲ್ಲ ಕೂಡ ಲೈಟ್ ಇರಿಗೇಷನ್ ಸಂಬಂಧಪಟ್ಟದ್ದು. ಆದ್ರೆ ಹೆವಿ ಇರಿಗೇಷನ್ ಹೋಗಿದ್ದೀವಿ. ಆ ಕಾರಣಕ್ಕಾಗಿ ನೀರಿನ ಕೊರತೆ ಆಗ್ತಾ ಇದೆ.
ಸರ್, ತಾವು ಅದು ಒಂದು ತಮ್ಮ ಒಂದು ಪ್ರಯೋಗ ಮಾಡ್ತಾ ಇದ್ರಲ್ಲ ಸರ್, ಫುಡ್
ಓಕೆ ಪ್ರಿಯಾಂಕ್,
ಹೇಳಿ
ಫಾರೆಸ್ಟ್ ಒಂದು ಪ್ರಯೋಗ ಮಾಡ್ತಾ ಇದ್ರಲ್ಲ ಸರ್, ಅದ್ರ ಬಗ್ಗೆ ಒಂದು ತಾವು ಹೇಳ್ಬೇಕು ಸರ್.
ಮಾನ್ಯ ಅಧ್ಯಕ್ಷರೇ,
ಫಸ್ಟೇ ಜಾಸ್ತಿ ಹೇಳ್ತಾ ಇದ್ದಾರೆ, ನೀವು ನೆನಪು ಮಾಡಿದ್ರೆ ಮತ್ತೆ ಹೇಳ್ತಾರೆ.
ಇಲ್ಲ ನಮ್ಮ ಜಿಲ್ಲಾ ಸಚಿವರು ನಮಗೆ ಬಹಳ ಪ್ರೇರಣೆ ನೀಡ್ತಾ ಇದ್ದಾರೆ. ಬೇರೆ ಬೇರೆ ಅನುಭವವನ್ನ ಕೊಡ್ತಾ ಇದ್ದಾರೆ, ಬೇರೆ ಬೇರೆ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಕೊಡ್ತಾ ಇದ್ದಾರೆ.
ಎಲ್ಲಿ ಹೊರಟಪ್ಪ?
ಮಾನ್ಯ ಅಧ್ಯಕ್ಷರೇ, ಇವತ್ತು ಈಗ ಅರಣ್ಯದಿಂದನೂ ಕೂಡ ಬದುಕಲಿಕ್ಕೆ ಸಾಧ್ಯತೆ ಇದೆ. ಕಬ್ಬಿಣಕ್ಕೆ ಬೆಲೆ ಕಡಿಮೆ ಇದೆ, ಕಟ್ಟಿಗೆಗೆ ಜಾಸ್ತಿ ಇದೆ. ಮಾನ್ಯ ಅಧ್ಯಕ್ಷರೇ, ಇಂಥ ದೊಡ್ಡ ದೇಶದಲ್ಲಿ ಕಟ್ಟಿಗೆಯನ್ನು ಆಮದು ಮಾಡ್ಕೋತಾ ಇದ್ದೀವಿ ನಾವು. ಸಿಂಗಾಪುರದಿಂದ ಮಾಡ್ಕೋತೀವಿ, ಮಲೇಷಿಯಾದಿಂದ ಮಾಡ್ಕೋತೀವಿ, ಬೇರೆ ಬೇರೆ ದೇಶದಿಂದ. ಯಾಕೆ ಕಟ್ಟಿಗೆ ಬೆಳೆಯುವಂತ ಸಾಧ್ಯತೆ ನಮಗಿಲ್ವಾ? ಯಾಕೆ ಮಾಡೋಕ್ಕಾಗ್ತಾ ಇಲ್ಲ? ಮಾನ್ಯ ಅರಣ್ಯ ಸಚಿವರು ಆ ನಿಟ್ಟಿನಲ್ಲಿ ಬಹಳ ಉತ್ತಮವಾದಂಥ ಕೆಲಸವನ್ನ ಈಶ್ವರ್ ಖಂಡ್ರೆ ಅವರು ಮಾಡ್ತಾ ಇದ್ದಾರೆ. ಆದ್ರೆ ನಾನು ಹೇಳ್ತೀನಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ಕೋತೀನಿ, ಏನು ಭೂ ಸುಧಾರಣೆ ಕಾಯ್ದೆಯ ತಿದ್ದುಪಡಿಯಲ್ಲಿ ಒಂದು ಕನಿಷ್ಠ ಇಂತಿಷ್ಟು ಪರ್ಸೆಂಟ್ ಫಾರೆಸ್ಟ್ ಪ್ರತಿಯೊಬ್ಬರು ಹೊಲದಲ್ಲಿ ಇರಲೇಬೇಕು ಅನ್ನುವಂಥ ಕಟ್ಟುನಿಟ್ಟಾದ ಕಾನೂನು ತಂದ್ರೆ ಮಾತ್ರ ನಾವೆಲ್ಲ ಕಡೆ ಅರಣ್ಯವನ್ನು ಬೆಳೆಸಲಿಕ್ಕೆ ಸಾಧ್ಯತೆ ಇದೆ. ಮಾನ್ಯ ಅಧ್ಯಕ್ಷರೇ, ಇವತ್ತು ಬಿಸಿಲಿನ ತಾಪಮಾನವನ್ನು ಇಳಿಸಲಿಕ್ಕೆ ಸಾಧ್ಯತೆ ಇದೆ. ಈಗ ನಾವೆಲ್ಲ ಪ್ಯಾರಿಸ್ನಲ್ಲಿ ನಡೆದಂಥ ಶೃಂಗಸಭೆಗೆ ಹೋಗಿ ನಾವು ಈ ಬಿಸಿಲಿನ ತಾಪಮಾನವನ್ನು ಇಳಿಸಿ ಅನ್ನುವಂಥ ಹಸ್ತಾಕ್ಷರವನ್ನ ನಮ್ಮ ಕೇಂದ್ರ ಸರ್ಕಾರ ಹಾಕಿ ಬಂದಿದೆ. ಆದರೆ ಮೌಲ್ಯಮಾಪನ ಮಾಡಿದಾಗ ಒಂದು ಶೇಕಡ ಒಂದು ಜೀರೋ ಕೂಡ ಅಲ್ಲಿ ಆಗಿಲ್ಲ, ಎಲ್ಲಿ ಕೂಡ ಆಗಿಲ್ಲ. ಹೀಗೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇವತ್ತು ನೀರಿನ ಅಭಾವ ನಾವು ಕಾಣ್ತಾ ಇದ್ದೇವೆ.
ಓಕೆ,
ಮತ್ತೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇವತ್ತು ನಾವು ಇಂಥ ಅನೇಕ ಬರಗಾಲಗಳನ್ನು ಎದುರಿಸ್ತಾ ಇದ್ದೀವಿ.
ಆಯ್ತು.
ಈಗ ಕಳೆದ ಸಲ ಕಲಬುರಗಿಯಲ್ಲಿ ಕ್ಯಾಬಿನೆಟ್ ಸಚಿವರು ಕ್ಯಾಬಿನೆಟ್ ಮೀಟಿಂಗ್ ಆಯಿತು. ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಅನೇಕ ಮಹತ್ವದ ನಿರ್ಧಾರವನ್ನು ತಗೊಂಡ್ರು ಮೊನ್ನೆ ಪ್ರಿಯಾಂಕ್ ಅವರೇ. ಆದರೆ ಸಚಿವಾಲಯ ಮಾಡ್ತೀನಿ ಅಂತ ಹೇಳಿದ್ರು, ಇವತ್ತಿನವರೆಗೂ ಸಚಿವಾಲಯ ಸ್ಥಾಪನೆ ಆಗಿಲ್ಲ. ಸಚಿವಾಲಯ ಸ್ಥಾಪನೆ ಆಗಬೇಕಾಗಿತ್ತು, ಇವತ್ತು ಕೂಡ ಆಗಿಲ್ಲ.
ಓಕೆ,
ಆದರೆ ಇವತ್ತು ಬೀದರ್ಲಿಂದ ನಮಗೆ ಬೆಂಗಳೂರಿಗೆ ಹೋಗೋದಕ್ಕೆ ಒಂದು 4 ಲೈನ್ ಹೈವೇ ಇಲ್ಲ, ಅದನ್ನು ನಾವು ವಿನಂತಿ ಮಾಡಿಕೊಂಡಿದ್ದೀವಿ. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ನಲ್ಲಿ ಕಾರಿಡಾರ್ ರೋಡನ್ನು ಮಾಡ್ತೀವಿ ಅಂತ ಹೇಳಿದ್ರು. ಆ ಕಾರಿಡಾರ್ ರೋಡನ್ನ ಯಾರು ಮಾಡೋರು, ಯಾರು ದುಡ್ಡು ಹಾಕೋರು, ಯಾರು ಜವಾಬ್ದಾರಿ PWD ಮಾಡೋರು, KRDC ಮಾಡೋರು, ಅಥವಾ ಬೇರೆ ವಿಶೇಷ ಅನುದಾನ ಕೊಟ್ಟು ಮಾಡೋರು, ನ್ಯಾಷನಲ್ ಹೈವೇ ಮಾಡೋರು ಗೊತ್ತಿಲ್ಲ.
ಆಯ್ತು.
ಇವತ್ತು ನಾನು ಮತ್ತೆ ಮತ್ತೆ ಬೇಡ್ತೀನಿ, ಬೀದರ್ಲಿಂದ ಕಲಬುರಗಿ, ಕಲಬುರಗಿಯಿಂದ ಯಾದಗಿರಿ, ಯಾದಗಿರಿಯಿಂದ ರಾಯಚೂರು, ರಾಯಚೂರಿನಿಂದ ಬಳ್ಳಾರಿ, ಬಳ್ಳಾರಿಯಿಂದ ಬೆಂಗಳೂರಿಗೆ ಹೋಗಬೇಕಾಗಿದ್ರೆ ನಮಗೆ 4 ಲೈನ್ ಹೆದ್ದಾರಿಯನ್ನು ಮಾಡಿ ಕೊಡಬೇಕಾಗ್ತದೆ.
ಈಗ ಆಯ್ತು.
ಅಂತ ಕೆಲಸವನ್ನ ಮಾಡದೆ ಹೋಗಿದ್ರೆ, ಯಾಕಂದ್ರೆ ಒಂದು ಗಾದೆಯ ಮಾತಿದೆ ಮಾನ್ಯ ಅಧ್ಯಕ್ಷರೇ, government will build the roads, roads will build the nation ಅಂತ.
Okay
ಇವತ್ತು ಸರ್ಕಾರಗಳು ರಸ್ತೆ ಮಾಡಬೇಕಾಗ್ತದೆ, ರಸ್ತೆಗಳು ರಾಷ್ಟ್ರವನ್ನು ಕಟ್ಟುವಂತ ಕೆಲಸ ಮಾಡ್ತವೆ. ಆ ರಸ್ತೆ ಸಂಪರ್ಕ ಇಲ್ಲದೆ ಹೋಗಿದ್ರೆ ಯಾವುದೋ ಅಭಿವೃದ್ಧಿ ಕೆಲಸ ಮಾಡಕ್ಕೆ ಸಾಧ್ಯ ಇಲ್ಲ.
ಓಕೆ,
ಇವತ್ತು ಹಳ್ಳಿ ಹಳ್ಳಿಯಲ್ಲಿ ಕೂಡ ನಮ್ಮ ರೈತರು ತಮ್ಮ ಹೊಲಕ್ಕೆಲ್ಲ ದಾರಿ ಬಿಡ್ತಾ ಇದ್ದಾರೆ.
ಆಯ್ತು ಸರ್,
ಯಾಕಂದ್ರೆ ಒಕ್ಕಲ್ತನ ಮಾಡುವ ಪದ್ಧತಿಯಲ್ಲಿ ಬದಲಾವಣೆ ಆಗಿದೆ.
ಆಯ್ತು.
ಮೊದಲು ಎತ್ತಿನ ಬಂಡಿ ಕಟ್ಕೊಂಡು ಹೋಗ್ತಾ ಇದ್ದೀವಿ, ನಡ್ಕೊಂಡು ಹೋಗ್ತಾ ಇದ್ದೀವಿ, ದನಗಳ ಎತ್ತುಗಳನ್ನು ತಗೊಂಡು ಹೋಗ್ತಾ ಇದ್ದೀವಿ. ಈಗ ಇವತ್ತು ಲೇಬರ್ಗಳನ್ನು ಕೂಡ ಅವ್ರ ಮನೆಯಿಂದ ಟೆಂಪೋಗಳಲ್ಲಿ ತಗೊಂಡು ಹೊಲಕ್ಕೆ ಹೋಗ್ಬೇಕಾಗಿದೆ.
ಓಕೆ,
ಇವತ್ತು ಟ್ರ್ಯಾಕ್ಟರ್ಲಿಂದ ಉಳುಮೆ ಮಾಡಬೇಕಾಗಿದೆ, ಹಾರ್ವೆಸ್ಟಿಂಗ್ ಮಷೀನ್ಲಿಂದ ಮಾಡಬೇಕಾಗಿದೆ, ಇವತ್ತು ಟ್ರಾನ್ಸ್ಪೋರ್ಟೇಷನ್ ರಸ್ತೆಯಿಂದ ಮಾಡಬೇಕಾಗಿದೆ.
ಆಯ್ತು. ನೀವು
ಆದ ಕಾರಣಕ್ಕಾಗಿ ಇವತ್ತು ನಮ್ಮ ಭಾಗದಲ್ಲಿ ಇವತ್ತು ನಮ್ಮ ಹೊಲ ನಮ್ಮ ರಸ್ತೆಗೆ ಬಹಳ ಬೇಡಿಕೆ ಇದೆ.
ಎಸ್ ಸರ್,
ಅದಕ್ಕೆ ನಾನು ಸರ್ ಮಾನ್ಯ ಅಧ್ಯಕ್ಷರೇ ದುರ್ದೈವ ಹೇಳ್ಬಿಡ್ತೀನಿ, ನಾನು ನನ್ನ ಶಾಸಕರ ಅನುದಾನದಲ್ಲಿ ಕನ್ವರ್ಜೆನ್ಸ್ ಫಂಡ್ ಅನ್ನು ನಾನು ಕೊಟ್ಟು ನಾನು NRGS ಅಲ್ಲಿ ಮತ್ತು ಶಾಸಕರ ಅನುದಾನದಲ್ಲಿ ನಾನು ರಸ್ತೆ ಮಾಡ್ಕೋತೀನಿ ಅಂದ್ರೆ ಸರ್ಕಾರದವರು ಅನುಮತಿ ಕೊಡಲಿಲ್ಲ.
ಆಯ್ತು
NRGS ಅದಕ್ಕೆ ಮಿತಿ ಇಲ್ಲ, ಬಹಳ ದೊಡ್ಡ ಪ್ರಮಾಣದಲ್ಲಿ ದುಡ್ಡು ಖರ್ಚು ಮಾಡಕ್ಕೆ ಸಾಧ್ಯತೆ ಇದೆ.
ಆಯ್ತು, ಸಮಸ್ಯೆ ಚರ್ಚೆ. ಓಕೆ,
ಅಧ್ಯಕ್ಷರೇ, ಈ ವಿಷಯ ಬಹಳ ಸೀರಿಯಸ್ ಅದ ಅಧ್ಯಕ್ಷರೇ. BR Patil ಹೇಳ್ತಾ ವಿಷಯ.
ಆಯ್ತು, ಸುಮ್ಮನೆ
ಅಲ್ಲೆಲ್ಲ ಬಹಳ ಸೀರಿಯಸ್ ಆದ ಪ್ರತಿ
ಆಯ್ತು, ಸೀರಿಯಸ್ ನಾನು ನೋಡ್ತೇನೆ, ಡಾಕ್ಟರ್ ಇದ್ದಾರೆ, ನೀವು ಕೂತ್ಕೊಳ್ಳಿ.
ನಮ್ಮ ಅಧ್ಯಕ್ಷರೇ.
ಆಯ್ತು, ಕೂತ್ಕೊಳ್ಳಿ, ನಾನು ನೋಡ್ತೇನೆ. ಅದು ಸಬ್ಜೆಕ್ಟ್ ಬೇರೆ, ಪಾಲಿಸಿ ಮ್ಯಾಟರ್. ನೀವು ಉತ್ತರ ಕರ್ನಾಟಕ ಚರ್ಚೆ ಇಟ್ಕೊಂಡು ನಿಮ್ಮ ಪಾಲಿಸಿ ವಿಚಾರ ಇಲ್ಲಿ ಚರ್ಚೆ ಮಾಡ್ರೆ ಆಗ್ತದ?
ಸರ್ ಮಾನ್ಯ ಅಧ್ಯಕ್ಷರೇ, ಅವರು ಖುಷಿ ಪಟ್ಟು ಹೇಳ್ತಾ ಇದ್ದಾರೆ. ಮತ್ತೆ ಪಾಪ
ಅದು ನನ್ನ ಟೆನ್ಷನ್ ಅವ್ರು ಅರ್ಥ ಮಾಡಿಕೊಳ್ಬೇಕು. ನೀವು ಖುಷಿಯಲ್ಲಿದ್ದೀರಿ, ನಾನು ಇಲ್ಲಿ ಏನಿದ್ದೇನೆ? ನನಗೆ ಎಜ್ಜನ ಮುಗಿಸ್ಬೇಕಲ್ಲ, ನನಗೆ ಎಜ್ಜನ ಮುಗಿಸ್ಬೇಕು ಸಂಜೆ ಆಗುವಾಗ.
ತಾವು ಖುಷಿ ಪಡ್ಬೇಕು ಅಲ್ಲ, ತಾವು ಖುಷಿ ಪಡ್ಬೇಕು.
ಇದೆಲ್ಲ ಪಾಲಿಸಿ ಮ್ಯಾಟರ್, ಮತ್ತೆ ಮಾತಾಡಿ ಮಿನಿಸ್ಟ್ರಿಗೆ, ಅದು ಕಾನೂನು ಚೇಂಜ್ ಮಾಡ್ಬೇಕು. ಅದಕ್ಕೆ ಈಗ ಸಮಸ್ಯೆ ಬಗ್ಗೆ ಚರ್ಚೆ ಮಾಡುವ ಬೇರೆ ಏನಾದ್ರು. ಸೊ ದಯವಿಟ್ಟು ತಾವು ಚೆನ್ನಾಗಿ ಮಾತಾಡಿದ್ರಿ ಅರ್ಧ ಗಂಟೆ.
ಈಗ ಮತ್ತೇನ್ ನಾವೇನು ಇಲ್ಲಿ ಸಮಸ್ಯೆ ಬಿಟ್ಟು ಮತ್ತೇನ್ ಮಾಡ್ತಾ ಇದ್ದೀವಿ?
ಆಯ್ತು, ಮುಗಿಸೊಮ್ಮೆ ಇದರಲ್ಲಿ.
ಇಲ್ಲ, ಈ ತರ ಆದ್ರೆ ನಮಗೆ ಭಾರಿ ಕಷ್ಟ ಆಗ್ತದೆ.
ಆಯ್ತು, ಈಗ ತಾವು ಮಾತಾಡಿದ್ರಲ್ಲ.
ಸಾರಿ ಸಾರಿ.
ಮಹೇಶ್ ತೆಂಗಿನಕಾಯಿ.
ಸನ್ಮಾನ್ಯ ಅಧ್ಯಕ್ಷರೇ.